ಮವ ಮವ ಮವ
ಇಲ್ಲಿದ್ದೀನಿ ಬಾಮ್ಮ ಸಾವಿತ್ರಮ್ಮ. ಯಾಕಮ್ಮ ಯಾಕೆ ಅಳ್ತಿದ್ಯಾ? ಅಂಬುಜಿ ಏನೇನು ಅಂದ್ಲೇನೋ? ಹಾಂ, ಯಾಕಮ್ಮ?
ಮವ, ನೀವು ಕೊಟ್ಟಿದ್ದಲ್ಲ ಕಾಸು ನನ್ನ ಪೆಟ್ಟಾಗ ಸೀರೆಗೆ ಕೆಳಗೆ ಇಕ್ಕಿದ್ನಿ ಮವ. ಕಾಸು ಕಾಣಿಸ್ತಾ ಇಲ್ಲ ಮವ, ಯಾರು ಎತ್ಕೊಂಡ್ರು ಅಂತ ನಂಗೆ ತಿಳಿದ್ ಮವ. ಯಾಕೆ ಮವ ನಗಿತಾ ಇದೀಯಾ?
ಅಯ್ಯೋ ಹುಚ್ಚುಡ್ಗಿ, ಅದು ಯಾರಿಗೆ ಸೇರ್ಬೇಕು ಅದು ಸೇರ್ಬಿಟ್ಟದ್ ಬಿಡಮ್ಮ, ಅವ್ರಿಗೆ ಸೇರ್ಬಿಟ್ಟದ್ ಬಿಡು, ಹೋದ್ರೆ ಹೋಗ್ಕೊಂಡ್ಲಿ ಬಿಡು. ಇನ್ನು ಇಲ್ಲಿ ಬಾಣಂತನ ಮಾಡ್ತಾ ಇದ್ದಿದ್ರು ಅಷ್ಟು ದುಡ್ಡು ಖರ್ಚಾಗಬೇಕಾಗಿತ್ತಾನೆ. ಹಾಂ, ಸರೋಜಮ್ಮನ ಅಷ್ಟೊತ್ತು ಒಳಗಿದ್ಲು ಅಂತನ್ಮೇಕ ನಂಗೆ ಅನುಮಾನ ಬಂತು, ನೀನೆಲ್ಲೋ ಕಾಸಿಕ್ಕಿರ್ತೀಯಾ ಎತ್ಕೊಂತ ಇದ್ದಂಗೆ ಅವಳೆ ಅಂತ. ಅದು ನಿಜವೇ ಆಗೋಯ್ತಾ? ಎಲ್ಲ ನೋಡ್ಕೊಂಡು ಬಿಡು, ಎತ್ಕೊಂಡು ಹೋದ್ರೆ ಹೋಗ್ತಾಳೆ, ನೀನು ಅಳ್ಬೇಡ, ಸುಮ್ಮನೆ ಇರು.
ಮವ ನೀನು ಹಿಂಗಂತೀಯ? ಅತ್ತೆಗೆ ಏನಂತ ತಿಳಿದ್ರೆ ಎಲ್ಲ ಊಟದ ಮನೆಗೆ ಸಾಕ್ತಾಳೆ ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ ಮವ. ಅದಕ್ಕೆ ನಂಗೆ ದಿಗ್ಲು ಮವ.
ನಿಮ್ಮ ಅತ್ತೆ ಕೇಳ್ದೇನೋ ನಾನು ಕಾಸು ಕೊಟ್ಟಿದ್ವಾ?
ಇಲ್ಲ ಮವ, ಹೇಳಿಲ್ಲ ನಾನು.
ಮತ್ತೆ ಬಿಡು ಬಿಡು, ನಾನು ಕೊಟ್ಟು ಇಲ್ಲ, ನೀನು ಈಸ್ಕೊಂಡು ಇಲ್ಲ, ಯಾರ ಹತ್ರ ಹೇಳಕ್ಕೂ ಹೋಗ್ಬೇಡ. ಎತ್ಕೊಂಡೋಗೋಳು ಬಿಡಮ್ಮ ಸರೋಜಮ್ಮನ, ಎತ್ಕೊಂಡೋಗೋಳು ಬಿಡು, ಎಲ್ಲ ಖರ್ಚು ಮಾಡ್ಕೊಳ್ಳಿ ಬಿಡು. ಆಯ್ಮಿಗೆ ಸೇರ್ಬೇಕಾಗಿತ್ವಾ ಬಾಣಂತನಕಂತ ನೀನು ಕೊಟ್ಟಿದ್ವಾ, ಆಯ್ಮಿನ ಎತ್ಕೊಂಡೋಗೋಳಲ್ಲ ಬಿಟಾಕಿನ. ಯಾಕ ನಿಮ್ಮ ಅತ್ತೆಗೆ ಏನು ಹೇಳ್ಬೇಡ ಆಯ್ತಾ? ಏನು ಹೇಳಕ್ಕೆ ಹೋಗ್ಬೇಡ, ನೀನು ಕಲ್ದೀರ ಇದ್ಬಿಡು.
ಸರಿ ಮವ ಆಯ್ತು, ಹೇಳಕ್ ಹೋಗಲ್ಲ.
ಸರಮ್ಮ, ನಿಮ್ಮ ಅತ್ತೆ ಹತ್ರ ಏನು ಹೇಳ್ಬೇಡ, ನೀನು ಕಲ್ದೀರ ಇದ್ಬಿಡು. ಬೋರ್ವೆಲ್ ಕೇಳಿದ್ನ್ಯಾ ಆ ಪಟೇಲಪ್ಪನ ನೋಡ ಯಾವ ಓಡಾಡ್ತಾ ಇರ್ತೀಯಾ, ಯಾವ ರಾಗನ ಇದ್ರಿ ಹೇಳು ಅಂತ. ಹಂಗೆ ಹೋಗಿ ಬರ್ತೀನಿ ತಡಿ.
ಮವ ಇವಾಗ ದಂಡಿಗೆ ಬರ್ತಾವಲ್ಲ ನಮ್ಗೆ ನೀರು, ತಿರ್ಗಾ ಏನಕ್ಕೆ ಮವ ಬೋರು?
ಮ್ಯಾಲಕ್ಕೆ ಕಾನಾಗ ನಮ್ದೊಂದು ಐದು ಎಕರೆ ಜಮೀನು ಇತ್ತಲ್ಲಮ್ಮ, ಅಲ್ಲಿ ಬೋರ್ ಹಾಕ್ಸೋಣ ಅಂತ.
ಅದು ನೀಲಗಿರಿ ಹಾಕ್ಬಿಟ್ಟೈತಲ್ಲ ಮವ?
ಅದನ್ನೆಲ್ಲ ತೆಗ್ಸಾಕ್ತೀನಮ್ಮ ಇವಾಗ, ತೆಗ್ಸಾಕ್ಬಿಟ್ಟು ಬೋರ್ ಹಾಕ್ಸ್ತೀನಿ.
ಅದೇನು ಮವ ಇವಾಗ ಇತ್ತಿಕ್ಕಿದ್ದಂಗೆ?
ಹೇಳ್ತೀನಿ ಹೇಳ್ತೀನಿ, ಎಲ್ಲದಕ್ಕೂ ಟೈಮ್ ಬರಬೇಕು, ಹೇಳ್ತೀನಿ.
ಹ್ಞೂ ಸರಿ ಮವ. ಓ ಏನಪ್ಪ? ಓ
ಕ್ಯಾಮ್ಮ ಕ್ಯಾ
ಯಾ ಹಂಗಂದ್ರೇನಾ? ಓ ಏನಪ್ಪ ಎರಡು ದಿವಸದಿಂದ ಆ ಮನೆಗೆ ಏನೋ ಕೆಲಸ ಮಾಡ್ತಾ ಇದ್ದೀರಿ? ಏನು ಕೆಲಸ ಮಾಡ್ತಾ ಇರೋದು ನೀವು? ಹಾಂ, ಏನು ಮನೇನು ರಿಪೇರಿ ಮಾಡ್ತಾ ಇದ್ದೀರೇನಾ?
ಕ್ಯಾ ಬಿ ನೈ ಜಾಮ ಜ.
ಜಾ ಏನ್ ಜಾ? ಅಯ್ಯೋ ಇವನು ಅದೇನು ಮಾತಾಡ್ತಾನೋ ಅದೇನೋ. ಓ ಕನ್ನಡ ಕನ್ನಡ ನೋಡಿ, ನಿಮ್ಗೇನು ಕನ್ನಡ ಮಾತಾಡಕ್ ಬರಲ್ಲ. ಏನಮ್ಮ ಅದು ಕಾಮಾಕ್ಷಮ್ಮ? ಲೇ ಜಯಮ್ಮ, ಆ ಮನೆ ಯಾರು ರಿಪೇರಿ ಮಾಡ್ತಾ ಇದ್ದಂಗವ್ರು? ಯಾರು ಯಾರು ಬರ್ತಾರ ಮನೆಕ? ಅದೇನೋ ನಂಗೂ ತಿಳಿದಮ್ಮ, ಮೂರು ದಿವಸದಿಂದ ರಿಪೇರಿ ಮಾಡ್ತಾವ್ರೆ, ಅರ್ಧಗ್ಲೆಲ್ಲ ಎತ್ಕೊಂಡು ಹೋಗ್ತಾವ್ರೆ. ಆ ಮನೆಗ ಬೆಳಕು ಕಮ್ಮಿ ಬರ್ತಾಯಿತ್ತು, ಅದಕ್ಕೆ ಲೈಟ್ ಗೀಟ್ಗಳು ಹಾಕ್ತಾವ್ರೇನೋ. ಏ ನನ್ನ ನೋಡಿದಾಗ ಅದೇನೋ ಅಲ್ಗಿಗಳು ಅದ್ದುಗಳು ಅವೇನೋ ಎತ್ಕೊಂಡು ಹೋಗ್ತಾ ಇದ್ರು. ಯಾರ್ದ ಮನೆ? ಆ ಮನೆಗೆ ಯಾರು ಇರಲಿಲ್ಲಲ್ಲ. ಆ ಮನೆ ಶಾನ್ ಬೋಗರು ತಕೊಂಡವ್ರಂತೆ. ಅದ್ರಾಗಿದ್ದವರು ಅವ್ರು ಇವಾಗ ಬೆಂಗಳೂರಾಗವ್ರೆ. ಬೆಂಗ್ಳೂರು ಕೊಟ್ಟೋದ್ರು, ಅವ್ರ ಮಕ್ಕಳಿಗೆ ಕೆಲಸ ಸಿಕ್ತು, ಬೆಂಗ್ಳೂರು ಕೊಟ್ಟೋದ್ರು. ಶಾನ್ ಬೋಗರು ತಕೊಂಡವ್ರೆ ಅಂತ ಗುಸು ಗುಸು. ನಂಗೂ ಇನ್ನೂ ಸರಿಗ ತಿಳಿದು. ಇವಾಗ ಶಾನ್ ಬೋಗ್ರ ಆ ಮನೇನ ಏನಕ್ಕೆ ರಿಪೇರಿ ಮಾಡಿಸ್ತವ್ರೋ ಏನೋ ನಂಗೂ ತಿಳಿದಮ್ಮ. ಯಾರು ಅಂದಿದ್ವ ಮೂರನೇವರು? ನಮ್ಗೇನು ಶಾನ್ ಬೋಗ್ರು ಹೇಳಿದ್ರೇನಾ? ಹಾಂ ಹೌದೇನೋ? ಹಾಗಾದ್ರೆ ಇಲ್ಲಿಗೆ ಬಂದ್ಬಿಡ್ತಾರೇನೋ ಅವರು? ಬಂದರೂ ಬರ್ಬೋದು ಹೇಳು. ಅಲ್ಲೇ ನಮ್ಮ ತೋಟದ ಮ್ಯಾಕ ಒಂದೈದು ಎಕರೆ ಜಮೀನಿತ್ತು, ಅದನ್ನೆಲ್ಲ ಇದಾಕಿದ್ರು ನೀಲಗಿರಿ, ಅದನ್ನೆಲ್ಲ ಕೊಯ್ಸಾಕ್ತಾವನೆ, ಅಲ್ಲೇ ಬೋರ್ ಹಾಕ್ಸ್ತಾನಂತೆ. ಓಹೋ, ಇಲ್ಲಿ ಮನೆ ತಕೊಂಡವನೇ ರಿಪೇರಿ ಮಾಡಿಸ್ತಾವನೆ, ಅಲ್ಲಿ ಬೋರು. ಒಬ್ಬೊಬ್ಬ ಏನಮ್ಮ ಸಾಧ್ವಿಲ್ಲಮ್ಮ. ದಂಡಿಗಿರೋರಮ್ಮ ಸಮುದ್ರದಾಗ ಬಿದ್ರು ಎದ್ದು ಬರ್ತಾರೆ, ನನ್ನಂತವ್ರು ನಿನ್ನಂತವ್ರ ಕೆಸರು ಗದ್ದಾಗ ಬಿದ್ರು ಎದ್ದೇಳಕ್ಕಾಗ್ತದ? ಹಾಂ ಅದು ಸರಿ ಅನ್ನು. ಲೇ ಬಾರಲೆ, ಆ ಒಳಗೆ ಹೆಂಗದ ಮನೆ ನೋಡೋಣ. ಅಯ್ಯ ಅವನ ಅವನು ನನ್ನ ನಾನು ಬೊಗ್ಗು ನೋಡಕ್ ಹೋದ್ರೆ ಜಾಮ ಜಾಮ ಅಂತಾನೆ. ಅದೇನ್ ಜಾಮ ಯಾರು ಕೇಳೋದು? ನೀವೇನು ಇಲ್ಲೇ ಇದ್ದೋಗ್ತೀರೇನಾ? ಅಯ್ಯ ಇಲ್ಲಮ್ಮ, ಪೂಜೆ ಪುನಸ್ಕಾರ ಮಾಡ್ಕೊಂಡು ಹೋಗ್ಬೇಕು. ನಮ್ಮ ಮನೆಗೆ ನಾವು ಓದ್ತೀರಾ? ಸರಿ, ನಾನು ಓದ್ತೀನಿ ಕೆಲ್ಸದೆ. ಹ್ಞೂ ಹೋಗು ಹೋಗು. ಹೋಗು. ಯಾರ್ದಪ್ಪ ಈ ಮನೆ?
ಜಾಮ ಏ, ಜಾ.
ಅದೇನೋ ಇವನು ಪಾಸ್ಕೂಲ್ ಅದ್ಯಾ ಜಾ ಅಂತ ಐತ ಇವನ ಹತ್ತದಾಗ. ಏ ಸರಸ್ವತಿ, ಸರಸ್ವತಿ ಉಚ್ಚರ ಇಲ್ಲ, ಎತ್ತೋದ್ಲು ಇವಳು? ಏ ಈ ಬಾಕ್ಲಾಗೂ ಇಲ್ಲ, ಅದೇ ತೋದ್ಲ? ಅದು ಎತ್ತೋದ್ಲ, ಎಲ್ಲ ನೋಡ್ಕೊಂಡು ಬಿಡು. ಕಾಮಾಕ್ಷಕ, ಕಾಮಾಕ್ಷಕ ಬಾರೇ ಸುಶೀಲಿಯ, ಏನಕ್ಕ ಆರಾಮ ಕೂತ್ಕೊಂಡ್ಬಿಟ್ಟಿದ್ಯಾ? ಅಯ್ಯ ಆರಾಮು ಇಲ್ಲ ಯಾವ್ದಿಲ್ಲ, ಬಾರೆ ಕೂತ್ಕೊಳ್ಳೆ. ಏನಕ್ಕ ಯಾರು ಇಲ್ಲ ಮನೆಗ? ಭಾವನೆ ಎತ್ತೋದ್ನು, ಸರಸ್ವತಿ ಎತ್ತೋದ್ಲು, ರಘು ಎತ್ತೋದ್ನು? ರಘು ಸ್ಕೂಲ್ಗೆ ಹೋದ್ನಮ್ಮ, ನಿಮ್ಮ ಭಾವನ್ ಕೇಳಿದ್ನೆ, ಹೋಗತ್ತ ಐನೂರನ್ನ ಕೇಳ್ಕೊಂಬ ಹೋಗು, ದಿನಕ್ಕೆ ಚೆನ್ನಾಗವೆ ಹಂಗೆ ಪೂಜೆ ಮಾಡಿ ಆ ಮನೆ ಸೇರ್ಕೊಳ್ಳೋಣ ಅಂತ. ವಾ ಹೌದೇನೋ, ಬೇರೆ ಮನೆ ತಕೊಂತೀರಂತೇನೋ ಅಂತಂದ್ರೆ ಕೆಲ್ಸ ಮಾಡಲೇ ದುಡ್ಡಿಲ್ಲ. ಎಷ್ಟದ ದುಡ್ಡು? ಹಾ ಖರ್ಚಿಗೆಲ್ಲ ಬೇಡ, ತೋಟದಾಗ ಬೆಳಗ್ಗೆ ವರ್ಕುನು. ಏನ್ ನಮ್ಮ ಮನೆಗೆ ಯಾಕೆ ಸಂಬಳಗಳು ಲಕ್ಷ ಲಕ್ಷಗಳು? ಕೆಲ್ಸ ನೋಡು, ಹೊಸ ಮನೆ ತಕೊಳೋದೇನು ಅನ್ಕೊಂಡಿದ ತಕ್ಷಣ ಆಗೋಗ್ಬಿಡ್ತದ? ತಕೊಳೋಣ ತಕ ಇನ್ನ ನಿಧಾನವಾಗಿ. ಇವಳತ್ತಂದು ಸರಸ್ವತಿ, ಅವನ್ಗದೇನೋ ಮಗದ ಮೇಲೆ ಗಾಯ. ಹಾ ಬರ ಇಕ್ಕೊಳ್ಳಮ್ಮ, ನನ್ನ ಮಗನ್ಕ ಬರ ಇಕ್ಕೊಳ್ಳೆ. ಮೆಚ್ಚಿ ಮೆಚ್ಚಿ ಮದುವೆ ಮಾಡ್ಕೊಂಬನ್ನಲ್ಲ, ಅದು ಕೊಟ್ಟೋಳೆ ಬೋಮಾನ. ಅವ್ರ ಮಾವನಂತೂ ಏನು ಬೋಮಾನ ಕೊಡಿಲ್ಲ, ಇವಾಗ ಕೊಟ್ಟೋಳೆ ಮಗಳು ನನ್ನ ಮಗನ್ಕ. ಯೋ ಯಾವ್ದು ಹಣೆ ಬರ ಹೋಗಿ, ಅವನು ಬೇಡ ಬೇಡ ಅಂತಂದ್ರೆ ಕುಣಿದ್ನು. ನೀನೇನ್ ಮಾಡ್ತೀಯ, ಇರೋದು ಒಬ್ಬ ಮಗನು, ಏನು ಹೆಚ್ಚು ಕಮ್ಮಿ ಮಾಡ್ಕೊಂಡಾನು ಅಂತ ಒಪ್ಕೊಂಡೆ. ಅವಳ ಹತ್ರ ಯಾಗೋದ್ ಬಂದದಮ್ಮ, ಏನು ಅನ್ನಂಗಿಲ್ಲ ಅನ್ಭೋಗ್ಸಂಗಿಲ್ಲ ನಾವು. ಅದೇ ಹಿಂಗಂತೀಯ ಸತ್ ಮೇಲೆ ಬಲ್ ಬೆಮೇನು? ಕೆಲ್ಸ ನೋಡೆ, ಕೆಲ್ಸ ನೋಡು, ಬೆಮೆ ಕಿಕ್ಕು ಬೆಂಕಿ. ಅಮ್ಮನ್ ಕಂಡ್ರೆ ಏನ್ ಬಲು ಬೆಮೆ. ನಾವೇನು ಅನ್ನಕ್ಕಾತದ ನಮ್ಮ ಊರಿಗೆ ಸಾವುಕಾರರು, ಅವ್ರ ನಂದು ನಾವ್ ಎದುರು ನಿಂತ್ಕೊಳಕತ್ತದ? ಅವತ್ ನಾನೇನೋ ಅನ್ನಿ ಅನ್ಬಿಟ್ಟು ಏನೋ ಅವ್ರ ಅಮ್ಮನ್ ಸಾಧ್ವಿಲ್ಲ, ಕಿತ್ತಾಕೊಂಬಿಟ್ಲು ನರಗ್ಲು. ಇವತ್ತು ನನ್ನ ಮಗನ್ ಹಿಂಗ್ ಮಾಡೋಳೆ, ನಾನು ಹೋಗಿ ಜಗಳ ಮಾಡ್ಬೋದಲ್ಲ? ಮಗಳು ಇಪ್ಪತ್ತು ಕೆಜಿ ಅಕ್ಕಿ ಬೇಸವಳೆ ಅನ್ಬಿಟ್ಟು ಒಂದು ಮಾತಂದಿದ್ದಕ್ಕ ನನ್ನ ಮಗಳನ್ನ ಹಂಗಂದ ಹಿಂಗಂದ ಅಂತ ಜಗಳಕ್ಕೆ ಬಂದ್ಬಿಟ್ಟಿತ್ಲಮ್ಮ. ಅಯ್ಯಮ್ಮನು ಅಯ್ಯಮ್ಮನ ಮಗಳು ಮಾಡೋದೇನ್ ಬರಲ್ಲ, ಯಾವ್ದು ಹಣೆ ಬರ. ಅವರಿಬ್ರು ಈ ಮನೆಗೆ ಬಿದ್ದಿರ್ಲಿ, ನಾವು ಆ ಮನೆಗೆ ಹೋಗ್ತಿರಮ್ಮ, ಸಾಕು ಈ ಅಮ್ಮನ ಸವಾಸ. ಒಂದು ಕೆಲಸ ಮಾಡಂದ್ರೆ ಇನ್ನೊಂದು ಕೆಲಸ ಮಾಡ್ತಾಳೆ, ಉಪ್ಪು ಹಾಕಿದ್ದೀನಿ ಅಂದ್ರೆ ಇನ್ನೂ ಒಂದಷ್ಟು ಉಪ್ಪು ಸುರಿತಾಳೆ. ಅಯ್ಯ ಇಂಥ ತಿಕ್ಲು ಮುಂಡಿಗೆ ಕಟ್ಕೊಂಡು ನಾವೇನು ಮಾಡೋದು ತಕಳೆ. ಅನ್ನೋಂಗೂ ಇಲ್ಲ ಅನುಭವಿಸಂಗೂ ಇಲ್ಲ. ನ್ಯಾಯವಾಗಿ ಒಂದು ಕೆಲಸ ಮಾಡಲ್ಲಮ್ಮ, ಅದೇನು ಮಾಡೋ ಕೆಲಸ ಅವಳ ಅವ್ರಮ್ಮನು ತಿರ್ಗಿ ನೋಡಿದ್ರೆ ಮಾತಾಡ್ತಾಳೆ. ಕಸ ಗುಡ್ಸಿ ಅಂದ್ರೆ ಅಲ್ಲಲ್ಲೆಲ್ಲ ಮಚ್ಚಿಗೆ ಬಿಡ್ತಾಳೆ. ಬಟ್ಟೆಗಳೋಗಿ ಅಂದ್ರೆ ಅದ್ರ ಕೊಳೆ ಹಂಗೆ ಇರ್ತದೆ, ಬರೀ ಸೋಪ್ ಖಾಲಿ ಆಗಿರ್ತದೆ. ಪಾತ್ರೆಗಳು ಅಂದ್ರೆ ಅದ್ರ ಕರಿಗಳು ಹಂಗೆ ಇರ್ತವೆ. ಯಾವ ಕೆಲಸನೂ ನ್ಯಾಯವಾಗಿ ಮಾಡಲ್ಲ. ನ್ಯಾಯವಾಗಿ ಇಟ್ಟು ಬೇಯ್ಸಕ್ ಬರಲ್ಲ, ಸಾರು ಮಾಡಕ್ ಬರಲ್ಲ, ಅನ್ನ ಬೇಯ್ಸಕ್ ಬರಲ್ಲ, ಒಲೆ ಅಂಟ್ಸಕ್ ಬರಲ್ಲ. ಒಲೆ ಅಂಟ್ಸಿ ಅಂತ ನಾನಂದ್ರೆ ಅರ್ಧ ಬಾಟ್ಲು ಸೀಮೆಎಣ್ಣೆ ಸುರಿತಾಳೆ. ಆ ಸೀಮೆಣ್ಣೆಗೆ ಬದೆ ಸರಿಯಾಗಿ ಕರೆಂಟ್ಗೆ ಬೇರೆ ಇರಲ್ಲ. ಅಯ್ಯೋ ಯಾವ್ದು ಹಣೆ ಬರ ಹೋಗಿ ಸುಶೀಲೇ ಹೋಗು, ಏನನ್ನ ಮಾಡ್ಕೊಂಡು ಬಿಡಮ್ಮ. ನಾನು ಮಾತಾಡಿದ್ರೆ ನನ್ನ ಮಗನ ಪಾಪ ಅವಳಿಗೇನು ತಿಳಿಯಲ್ಲ, ಹೇಳ್ಕೊಡಮ್ಮ ಅಂತಾನೆ. ನಮ್ಮ ಪಾಡಕ್ ನಾವು ಆ ಮನೆಗೆ ಬಿದ್ದಿರ್ತೀರಮ್ಮ, ನಂಗೂ ಸಾಕಾಗ್ಬಿಟ್ಟದಮ್ಮ, ಯಾರಿಗೆ ಬೇಕು ಈ ಸಂಸಾರ? ಕಸ ಮೇಲೆ ಬಲ್ ಬೆಮೆ ಆಗಿದೆಯೇನೋ ಅಂತ ಅನ್ಕೊಂಡಿದ್ನಲ್ಲಕ್ಕ, ನೀನೇ ನಿಂಗಂತ ಇದೆಯಾ? ಹಾ ಬೆಮೆ ಕೊಳ್ಳತ್ತದೆ ಬೆಮೆ. ಅಲ್ಲ ಮದುವೆ ಆಗಿ ಇಷ್ಟು ದಿನ ಆಯ್ತು, ಆ ಅಪ್ಪನ್ಕೇನು ಜ್ಞಾನ ಬೇಡ ಶಾನ್ ಬಗ್ರಕ? ಅಲ್ಲ ಅಳಿಯನ್ಗೆ ಏನೋ ಕೊಡೋಣ ಅನ್ನೋದು, ನಾನು ಅವಳಿಗೆ ಕತ್ಕೊಂಡ್ ಸಾರ ಕೊಟ್ನಿ, ಏನನ್ನ ಕೊಡ್ಬೇಡ ನನ್ನ ಮಗನ್ಕ ವರದಕ್ಷಿಣೆ ಅಂತ. ಹಾ ಏನೋ ಕೊಡ್ತಾನೆ ಕಲ್ದಿರಿರೋ, ಬೆಲೆ ಬಾಳೋದೆ ಕೊಡ್ತಾನೆ. ಯಾಕ ನೀನು ಹಿಂಗೆ ಕೊಡ್ತೀಯ? ದಂಡಿಗದೆ ಕೊಡಲ್ಲ ಅಂತನಾ? ಕೊಟ್ಟೆ ಕೊಡ್ತಾನೆ ಕಲ್ದಿರಿರು. ಇಷ್ಟು ದಿನನೇ ಆಯ್ತು, ಇನ್ನು ಕೊಡ್ತಾನ ಅಪ್ಪನ? ನೀನು ನೋಡು. ಓ ಹಂಗನ್ಬೇಡಕೋ, ಅಪ್ಪನ ಕೊಡ್ತಾನೆ. ಏನೋ ಒಂದು ವ್ಯವಸ್ಥೆ ಮಾಡ್ಕೊಡ್ತಾನೆ, ಇಲ್ಲ ಏನೋ ಒಂದಷ್ಟು ದುಡ್ಡು ಒಡವೆನೋ ಕೊಟ್ಟೆ ಕೊಡ್ತಾನೆ, ಸುಮ್ಮನೆ ಇರಕ್ಕೋ. ಹ್ಞೂ ಕನ್ಸು ಕಾಣು ಕನ್ಸು.
ತಮಚಮ ತಮಚಮ.
ಲೇ ಬಾರೆ, ಇಲ್ಲ ನೋಡು ಬಾ ನಿಮ್ಮ ಮತ್ತೆ.
ಅದೇ ತಮ್ಮ ಅಂತೂ ತಂದಿದೆ, ಏನಾತ?
ಹಾ ಏನಾಗಿಲ್ಲ ಹೊಟ್ಟೆಗ್ದಾಗೆ.
ಗೊತ್ತದಣ್ಣ, ಬಿಸ್ನಿ ಕೊಳ್ಳ ಕಮ್ಮಿ ಆಗ್ತದೆ.
ಬಿಸಿನೀರು ಕೊಡೋದು ಬೇಡ, ಯಾವುದು ಕೊಡೋದು ಬೇಡ, ಹೋಗು. ಸತ್ತೋಗಿದ್ದೆ ಎಲ್ಲಿ ದಿನ ಮಾಡ್ತೀರಾ? ಹಾ
ಬೆಳಿಗ್ಗೆ ನಮ್ ತಿತ್ತಣ್ ಬಂದಿನ್ನು, ತಿತ್ತಣ ನಮ್ನು ತಳದೆತ್ಗೆ ಉಡ್ಕೋತಾಳ ಬಡಕಂತ ಅಂತನು. ಅದಕ್ಕೆ ನಗು ಇಚ್ಚಿಡ್ಕೊಂಡು ನಾನು ಒಯ್ದು ಮಳೆ ತಿಡ್ಕ ಓಳು ನಮ್ ತಳದೆತ್ಗೆ ಉಡ್ಕ.
ಇಲ್ಲ ಇರ್ತಾಳೆ ಅಂತ ಇದ್ದೆ, ಅವಾಗೆ ಹೊರಟ್ಬಿಟ್ಲೆ.
ಹ್ಞೂ ಒತ್ತಿತ್ತು ಅವಾಗೇನೋ ಓತು ಜಾಸ್ತಿ ಒತ್ತಾಯ್ತು. ಹೋಯ್ ನಾನು ಅಲ್ಲೇ ತುತ್ತಂಡಿದ್ನಿ ನಮ್ ದುಂದೋಳ ಮುಖ ಮಾತು ಲೇಕಂದು.
ಎಲ್ಲ ಕೆಲಸ ಮಾಡಿದೆ? ಪಾತ್ರೆಗೆಲ್ಲ ಉಜ್ಜಿದ?
ಹ್ಞೂ ಉತ್ತಿತ್ತಿದ್ದೀನಿ ನಾನು, ಆವತ್ತೇ ಉತ್ತಿತ್ತಿದ್ದೀನಿ. ಯಾಕಮ್ಮ ತಮ್ಮ ತಮ್ಮ ಏನಾತ? ಹಾ ಅಂತೂ ತಂದಿದ್ಯಾ?
ಲೇ ನೀನ್ ಯಾಕೆ ನಿಮ್ಮ ಅಪ್ಪನ ಹತ್ರ ಇನ್ನೂ ವರದಕ್ಷಿಣೆ ಇಸ್ಕೊಂಬಂದಿಲ್ಲ?
ಒತ್ತಾತಣ್ಣ ಹಂಗಂದ್ರೆ ಏನ್ ತುತಿಲಿ?
ದುಡ್ಡು ಒಡವೆ ಜಮೀನು ಎಲ್ಲ ಇಸ್ಕೊಂಬಂದು ರಘು ಕೊಡ್ಬೇಕು ನೀನು. ಏಯ್ ಕಲ್ದಿರೀರ, ಬಾಯಿ ಮುಚ್ಕೊಂಡಲ್ಲೇ ಸುಶೀಲಿ. ಇನ್ನೆ ನನ್ನ ಮಗನ್ಗೆ ತಿಳಿದ್ರೆ ಇನ್ನೇನಿಲ್ಲ ಅಷ್ಟೇ, ಬಾಯಿ ಮುಚ್ಕೊಂಡಿರ ನೀನು. ಅಯ್ಯೋ ಅವಳಿಗೇನು ತಿಳಿತದ, ನೀನು ಸುಮ್ಮನೆ. ಎಲ್ಲೇ ಏನು ಇಸ್ಕೊಂಬಂದಿಲ್ಲ? ಇನ್ನ ನಿಮ್ಮ ಅತ್ತೆ ನಿನ್ಗೆ ಒಂದ್ ಸರ ಕೊಟ್ಟವಳೆ, ನೀನೇನ್ ಕೊಟ್ಟಿದ್ಯಾ ರಘುಕ? ಆ ನಿಮ್ಮ ಅಪ್ಪನ ಹತ್ರ ಕಷಾಯನ ಉಂಗ್ರ ಎಲ್ಲ ಇಸ್ಕೊಂಬರುತ್ತಾನೆ?
ತಾಮಚವನು ತೊತ್ತೋಳೆ ತೊತ್ತೋಳು ಆತನ ನಗು. ಇನ್ನೊಂದ್ ಬೇಕಾ? ಇನ್ನೊಂದ್ ಬೇಕಾ?
ಕಷಾಯನ ಏನು ಬೇಡ, ನಿಮ್ಮ ಅಪ್ಪನ ಹತ್ರ ಹೋಗಿ ಜಮೀನು ಮನೆ ಎಲ್ಲ ಕೇಳು, ಕೇಳ್ಬಿಟ್ಟು ಇಸ್ಕೊಂಬ ನಿಮ್ಮ ಅಪ್ಪನ ಹತ್ರ.
ಜಮೀನ ಮನೆನಾ? ಹ್ಞೂ ತೇತೀನಿ ನಮ್ಮಪ್ಪನ ಕೊರಳಪ್ಪ ನಂತ ಜಮೀನು ಮನೆ ಎಲ್ಲ ಬೇಕು ಅಂತ ತೇತೀನಿ. ಹೋಗಿ ತೇಕ ಬತ್ತೀನಿ ನಾನು.
ಹೋಗು ಹೋಗು ಇಸ್ಕೊಂಬ ಹೋಗು, ಹೋಗೆ ಇಸ್ಕೊಂಬ ಹೋಗ.
ಹ್ಞೂ ಈಚೆ ಬತ್ತೀನಿ ಈಚೆ ಬತ್ತೀನಿ ನಮ್ಮ ಲಪ್ಪನ ಹತ್ರ ಕೇಳ್ತೀನಿ ನಾನು ಕೊರಳಪ್ಪ ಅಂತ. ಹ್ಞೂ ಅಷ್ಟೇನಾ ತಾಮಚಮ್ಮನ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿರೋದು?
ಅಯ್ಯೋ ಇಲ್ಲಲೇ, ಇಲ್ಲ ಇಲ್ಲ, ಹಂಗೆ ಹೋಗಿ ನಿಮ್ಮ ಅಪ್ಪನೇ ಕೇಳ್ಬಿಟ್ಟೆಯ, ಇನ್ನೇನಿಲ್ಲ, ಸುಮ್ಮನೆ ತಮಾಷೆ ಕೇಳ್ತಾ ಇರೋದು ಅವಳು. ಲೇ ತಮಾಷೆ ಕೇಳಿ ಹೇಳಿಲ್ಲ, ಹೋಗಿ ನಿಜವಾಗಿನ ಹೇಳಿರೋದು. ಹೋಗಿ ಇಸ್ಕೊಂಬೋಗಿ ಸರಸ್ವತಿ, ನನ್ನ ಮಾತು ಕೇಳಿ.
ಏನಂತ ಹೇಳಕ್ ಚಿಚಿಳಿ ಇನ್ನೊಂದ್ ತಡಿಯಲ್ಲ.
ಅಪ್ಪ ಯಾಕ ಇನ್ನ ನಂಗೆ ವರದಕ್ಷಿಣೆ ಕೊಟ್ಟಿಲ್ಲ ನೀನು ಅಂತ ಕೇಳು.
ಲಪ್ಪ ಯಾತ ಒಳಗ್ ಕೊಟ್ಟಿಲ್ಲ ನಂಕ ಅಂತ.
ಹ್ಞೂ ಇಲ್ಲ ಜಮೀನನ್ನ ಕೊಡು, ಇಲ್ಲ ಮನೆನ ಕೊಡು, ಇಲ್ಲ ವಡಿಗ್ಲನ ಕೊಡು, ದುಡ್ಡನ್ನ ಕೊಡು ಅಂತ ಹೋಗಿ ಕೇಳು. ಯಾಕೆ ಕೊಟ್ಟಿಲ್ಲ ನಿಮ್ಮ ಅಪ್ಪನ ನಿಂಗೆ ಕೇಳು? ಹಾ
ಮಳೆ ಜಮೀನು ದುಡ್ಡು ಒಡವೆ. ಹ್ಮ್ ಈಚೆ ಬರ್ತೀನಿ ನಾನು ನಮ್ಮ ಲಪ್ಪನ ಚವಯ್ಯ ಈಚೆ ಬರ್ತೀನಿ.
ಹ್ಞೂ ಹೋಗು ಹೋಗು ಇಸ್ಕೊಂಡ್ ಹೋಗು. ಲೇ ಎಂತ ಕೆಲಸ ಮಾಡ್ದೆ ಲೇ ನಿನ್ ಲೇ? ಅಯ್ಯ ಏನ್ ಈ ಊರಾಗ ನಾವ್ ಇರ್ಬೇಕಾ ಇರ್ಕೂಡ್ದೆ? ಎಂತ ಕೆಲಸ ಮಾಡ್ದೆ ಸುಶೀಲಿ ನೀನು? ಅಯ್ಯ ಅವ್ಳು ಕೇಳಿದ ತಕ್ಷಣ ಅವ್ರು ಕೊಟ್ಬಿಡ್ತಾರೇನಕ್ಕ? ನಿಮ್ ಬಾಯ್ ಮುಚ್ಕೊಂಡಿರು. ಅಯ್ಯ ಎಲ್ಲ ತಮಾಷ್ ಕಂದವ್ರು ಅನ್ಕೊಂಡು ಅವ್ರು ಕಲ್ದಿರಾತಾರೆ. ಅವ್ರ ಅಮ್ಮನ್ಗೆ ನಾ ಹೇಳಿದ್ರೆ ಒಂದ್ ಮಾತು ಎರಡು ಮಾತು ಬಡ್ಕೊಂಡು ಕಲ್ದಿರ ಗೊತ್ತಾಳ. ಅವ್ರ ಅಪ್ಪನ ಗಂಟೆ ಈ ಮಾತೋದ್ರೆ ಆ ಅಪ್ಪನ್ ಸುಮ್ಮನೆ ಇರ್ತಾನೆ, ನನ್ನ ಮಗಳಿಗೆ ಏನು ತಿಳಿಯಲ್ಲ ಇಲ್ದಿದ್ದೆಲ್ಲ ಹೇಳ್ ಕಳ್ಸೋರು ನೋಡಂತ ಬೈಕಣಲ್ಲ. ಎಂತ ಒಳ್ಳೆ ಲೇ, ಹೋಗಿ ಹೋಗಿ ನಿನ್ನ ಹತ್ರ ಹೇಳ್ಕೊಂಡು ನೋಡು, ನನ್ನ ಮನ್ಸಾಗಿದ್ದಿದ್ ಮಾತು ನನ್ನೇ ನಾನು ಏನ್ ತಗೊಂಡು ಹಾಕೊಬೇಕು. ಹೋಗೋಳಲ್ಲ ಇರುವ ಬರ್ತಾಳೆ, ಅದೇನ್ ಕೇಳ್ತಾಳೆ ಕೇಳಿ. ಅದೇನ್ ಕೇಳ್ತಾಳೆ ಇನ್ನ, ಅದೇನ ನಾನು ಅನಾಹುತಗಳಾತವ ಎಂತ ಕೆಲಸ ಮಾಡಿದ್ ನೋಡ್ ನೀನು.
ಗುಂದರಮ್ಮ ಗುಂದರಮ್ಮ ಗುಂದರಮ್ಮ, ನಮ್ಮ ಲಮ್ಮನೆಲ್ಲ ನಮ್ಮ ಲಮ್ಮನು ನಮ್ಮ ಲಪ್ಪನೆಲ್ಲ.
ಬಾರೆ. ಯಾಕೆ ಇವಾಗ ಹೋದೆ ಯಾವಾಗ ಬಂದೆ?
ಹೇಳಮ್ಮ ಲಮ್ಮ.
ಯಾಕೆ, ಏನಾಯ್ತು?
ಲಲಮ್ಮ, ಲಪ್ಪನ ಯಾಕ ನಂಗ ಒತ್ತಡ ಚಿನ್ನ ತುತ್ತಿಲ್ಲ? ಹಾ.
ಏನು ಮಾಡ್ತೇನೆ ನೀನೆ? ಅದೇ ಸರಿಯಾಗಿ ಹೇಳೆ.
ಲಪ್ಪನ ನಂತ ಒಡವೆ, ಆಮೇಲೆ ದುಡ್ಡು, ಮಣೆ, ದಣಿನು ಯಾಕೆ ತುತ್ತಿಲ್ಲ ನಂತ ಇನ್ನ?
ಯಾರು ಹೇಳಿದ್ದಿದ್ದೆಲ್ಲ ನಿಂಕ? ಯಾರು ಹೇಳಿದ್ದ?
ತಾಮ ತಮ್ಮನ ತುತ್ತಳಿ ಎಲ್ಲ ಹೇಳೋರು ನಂಗ. ಯಾಕೆ ತುತ್ತಿಲ್ಲ ಲಪ್ಪನ?
ಅವೆಲ್ಲ ನೀ ಮಾತಾಡ್ಕೊಡ್ದಮ್ಮ, ನಿಮ್ಮ ಅಪ್ಪನ್ ಕೊಡ್ತಾನೆ. ಹಾ, ಯಾರು ಅಂದಿದ್ ನಿಂಗ್ ಕೂಡ? ಏನು ಅವ್ಕೇನ್ ತಿಳಿಯಲ್ಲ ನಿನ್ನ ಹತ್ರ ಏನ್ ಮಾತಾಡ್ಬೇಕು, ಎತ್ತ ಮಾತಾಡ್ಬೇಕು ಅಂತ?
ಏ ತುಂದರಮ್ಮ, ಯಾಕೆ ತುತ್ತಿಲ್ಲ ಹೇಳ ನಮ್ಮ ಲಪ್ಪನ, ಹೇಳ ನಮ್ಮ ಲಪ್ಪನ.
ಎತ್ತ ತೋಟ ಕಡೆಗೆ ಹೋಗೋನೆ. ಯಾರು ಹೇಳಿದ್ ನಿಂಗೆ ಇವೆಲ್ಲನೂ? ಸರಿಯಾಗಿ ಹೇಳೋ ಕರೆಕ್ಟಾಗೆ.
ಅಯ್ಯೋ ಕಾಮ ತಮ್ಮನ ಹ್ಮ್ ತುತ್ತಳಿ ಹೇಳಿ ಹೇಳ ನಂಗ ಈ ತಂಬ ಹೋಗಂತ. ನಮ್ಮ ಲಪ್ಪನ ಒಳಗಿತ್ತಾಳೆ, ನಾನೇ ತೇತಿ ನೀರು. ಲಪ ಲಪ.
ಇಲ್ಲ ಬಮ್ಮ, ತೋಟದ ಹತ್ರಕ್ಕೆ ಹೋದ್ನು. ನೋಡ್ದೇನಕ್ಕ, ನೋಡ್ದಾ? ಹಾ, ಅಲ್ಲ, ಅದೇನ್ ಕನ್ನಕ್ ಹೋಗಿದ್ಲ ಈ ಕಾಮಾಕ್ಷಮ್ಮನ? ಶಿವಪ್ಪನ್ಗೇನ್ ಜವಾಬ್ದಾರಿ ಇಲ್ಲ, ಕೊಡ್ತಾನೆ. ಆಯಪ್ಪನ ಅದೇನು ಕಾಯ್ತಾವನೋ ಏನೋ, ಯಾರು ತಿಳಿದ್ವಾ?
ಮುಂದುವರಿಯುವುದು.